ರಾಜಕಾರಣ ಸಜ್ಜನ ರಾಜಕಾರಣಿ ಅದಕ್ಕಿಂತ ಹೆಚ್ಚಾಗಿ ನಿಮಗೂ ತುಂಬಾ ಅಪ್ರೋ ಮದುವೆಗೆಲ್ಲ ಬಂದು ಬೇಕಿಯಾಗಿ ಮಾತನಾಡಿದ ಪ್ರತಿಯೊಬ್ಬರು ಅವ್ರು ನೆನೆಸ್ಕೊಳ್ಳಬೇಕು ಈ ರಾಜ್ಯದಲ್ಲಿ ಅವ್ರ ಕೊಡುಗೆ ತುಂಬಾ ಅಪಾರ ಐ ತಿಂಕ್ ಇವತ್ತು ಬೆಂಗಳೂರು ಆಗಬೇಕು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದಲ್ಲೇ ಇದೆ ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು ಆ್ಯಂಡ್ ಧೀಮಂತ ವ್ಯಕ್ತಿತ್ವ ಸೊ ಧನಾತ್ಮಕ ಶಾಂತಿ ಕೊಡ್ತಾ ನಾವು ಊರಲ್ಲಿ ಇರಲಿಲ್ಲ ಸೊ ಮನೆಗೆ ಭಾಳ ಆತ್ಮೀಯರ ಆಶೀರ್ವಾದ ಆಶೀರ್ವಾದ ಯಾವಾಗಲೂ ಮೇಲೆ ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಹರೈಕೆ ಇತ್ತು ಸೊ ತುಂಬ ಮಿಸ್ ಮಾಡ್ತಾ ಸರ್ ನಿಮ್ಮ ಜರ್ನಿಲಿಂಟ್ ರೋಲ್ ಪ್ಲೇ ಮಾಡಿದ್ರು ಮಾಡಿದ್ರು ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು ಎಲ್ಲರಿಗೂ ಒಳ್ಳೇದು ಬಯಸೋರು ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಇದ್ರು ಬೆಳವಣಿಗೆನೇ ಯಾವತ್ತು ಇದು ಮಾಡ್ತಿದ್ರು ಅವರ ಮೆಂಟಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇಟ್ಟಿದ್ರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಿಸ್ತಾ ಇದ್ರು ಅವರಾಗ್ಬೋದು ಅಮ್ಮ ಆಗ್ಬೋದು ಇಡೀ ಕುಟುಂಬ ಸೊ ಹಾ ತುಂಬ ಹಿಂದೆ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದೆ ಅಷ್ಟೇ ಪರ್ಸನಲ್ ಆಗಿ ತುಂಬ ಇದು ಕಳಿಯೋಕೆ ಆಗಿಲ್ಲ ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ